ಏನ್ ರೇಟಾ ಪುಟ? ಇಪ್ಪತ್ತು ಸಾವಿರ ರೂಪಾಯಿ. ಅಲ್ಲಿ ಮಾಡೈತಾ ಪುಟ? ಇನ್ನು ಅಲ್ಲಿ ಮಾಡಿಲ್ಲ, ಇನ್ನು ಅಲ್ಲಿ ಮಾಡಿಲ್ಲ ಅಂತ ಹತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಹುಡುಗ. ಚೆನ್ನಾಗೈತೆ, ಹತ್ತೊಂಬತ್ತು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರಪ್ಪ ಮಾರ್ಕೆಟು? ಗೊತ್ತಿಲ್ಲ. ಹತ್ತೊಂಬತ್ತು ಸಾವಿರ ರೂಪಾಯಿ ಹೇಳ್ತಾನೆ ಹುಡುಗ.
ಕೇಳಪ್ಪ, ಏನ್ ಕೊಡ್ತೀನಿ?
ನೋಡ್ರಪ್ಪ, ಯಾವ್ದೋ ಎಳಗ ಚೆನ್ನಾಗೈತೆ ಅಣ್ಣ. ತಾಂಡಿದ್ದಣ್ಣ ಕೊಡೋದು.
ಇಲ್ಲ, ಕೊಡೋದು.
ಏನ್ ರೇಟ್ ಹೇಳಿದ್ರಣ್ಣ?
ನಾನು ಆರು ಸಾವಿರ ಹೇಳ್ತೀನಿ.
ಆರ್ ಸಾವಿರ ನೋಡ್ರಿ. ರೇಟ್ ಹಂಗೈತೆ, ಕರೆಕ್ಟ್ ಆಗಿರ್ಬೇಕು ರೇಟ್. ಹೇಳಿದ್ರೆ ಯಾರನ್ನ ನಾಲ್ಕು ಜನ ಕೇಳಂಗಿರ್ಬೇಕು. ಆರ್ ಸಾವಿರ ರೂಪಾಯಿ ಒಂದು ರೇಟ್ ಹೇಳ್ತಾರೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ನಾನು ಐದು ಐದುವರೆ ಕೇಳ್ತೀನಿ.
ಐದು ಐದುವರೆ ಕೇಳ್ತಾರೆ, ಕೊಟ್ಟಿಲ್ಲ. ಫಿಕ್ಸ್ ಆರಕ್ಕೆ ಕೊಡ್ಬೇಕಂತ. ವ್ಯಾಪಾರ ಅಂದ್ರೆ ಕರೆಕ್ಟ್ ಐತ್ ಬಿಡೋಣ. ನೋಡ್ರ, ಚೆನ್ನಾಗೈತೆ, ಭಾಳ ಚೆನ್ನಾಗೈತೆ. ಯಾವ ಹಿಂಗೆ ತಂದು ಮಾರ್ತೀರಾ? ಹಾ. ಏನು ಇವತ್ತು ಒಂದೇನ ಇರೋದು? ಇವತ್ತೊಂದೇ, ಇವತ್ತೊಂದೇ ಒಂದು ತಂದಾರಂತೆ ನೋಡ್ರಿ. ಪ್ರತಿ ಬುಧವಾರ ನಡೀತದೆ Kudligi ಮಾರ್ಕೆಟು. ಪ್ರತಿ ಬುಧವಾರ ಇಲ್ಲಿ ಹೋರಿ ಮಾರ್ಕೆಟು, ಹಸು ಕುರಿದು ಒಂದೇ ದಿವಸ ನಡೀತದೆ ಇಲ್ಲಿ ಮಾರ್ಕೆಟ್ ಒಳಗೆ. ಪ್ರತಿ ಬುಧವಾರ ನಡೀತದೆ. ನೋಡೋಣ ಈ ವಿಡಿಯೋದಾಗೆ Kudligi ಮಾರ್ಕೆಟು ಕುರಿ ಟಗರ್ದು ಎಲ್ಲ ಏನ್ ರೇಟ್ ಇದೆ ತಿಳಿಸ್ಕೊಡ್ತೀನಿ ನೋಡಿ. ಚೆನ್ನಾಗಿದೆ. ಏನ್ ರೇಟ್ ಹೇಳ್ತಣ್ಣ ಗುಂಡ? ಗುಂಡ ಏನ್ ರೇಟ್ ಹೇಳ್ದೆ? ಹದಿಮೂರು ಸಾವಿರ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಎಂಟೂವರೆ ಕೇಳುವರಿ.
ಕೊಟ್ಟಿಲ್ಲ.
ಇಲ್ರಿ.
ಹದಿಮೂರು ಸಾವಿರ ಹೇಳಿದ್ರಂತೆ ನೋಡ್ರಿ ಗುಂಡನ. ಎಂಟೂವರೆ ಕೇಳಿದಾರೆ, ಕೊಟ್ಟಿಲ್ಲ ಪಾರ್ಟಿ. ಒಳ್ಳೊಳ್ಳೆ ಟಗರು Tagaru mari ಎಲ್ಲ ಬರ್ತಾವ ಕೂಡ್ಲಿ ಮಾರ್ಕೆಟಿಗೆ ಬರ್ಬೋದು ನೋಡ್ರಿ. ಚೆನ್ನಾಗಿದೆ Tagaru mari, ಚೆನ್ನಾಗಿದೆ, ಒಳ್ಳೊಳ್ಳೆ ಬರ್ತವೆ. ಇಲ್ಲೂ ಮರಿಗಳೆಲ್ಲ ಬರ್ತವೆ. ವಾ ಪ್ರತಿ ಬುಧವಾರ ನಡೀತತೆ ಮಾರ್ಕೆಟು, ಬರ್ಬೋದು. ಏನ್ ಏನ್ ರೇಟ್ ಅಣ್ಣ ಇದು? ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡಿ. ಎಷ್ಟಲ್ಲಾಗೈತಣ್ಣ? ಎರಡಲ್ಲಾಗ ಎರಡಲ್ಲಾಗೈತಣ್ಣ ನೋಡ್ರಿ, ಎರಡಲ್ಲಾಗೈತಂತೆ. ಹತ್ತೊಂಬತ್ತುವರೆ ಸಾವಿರ ರೂಪಾಯಿ. ಟಗರ್ ಮಾತ್ರ ಸಖತ್ತಾಗೈತೆ ನೋಡ್ರಿ, ಹೆಂಗೈತೆ. ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಎರಡಲ್ಲಾಗೈತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಕೊಟ್ಟಿಲ್ಲ ಅಂತ ನೋಡ್ರಿ. ಹದಿನೆಂಟುವರೆ ಕೇಳಿದಾರಂತೆ, ಕೊಟ್ಟಿಲ್ಲ ಅಂತ. ಚೆನ್ನಾಗಿದೆ. ಮರಿ ಎಲ್ಲ ಒಳ್ಳೊಳ್ಳೆ ಬರ್ತದೆ. ಏನ್ ರೇಟ್ ಹೇಳ್ದಣ್ಣ ಮರಿ? ಕೆಂಗ್ ಕೆಂಗುರಿ ಆ ಏಳುವರೆ ಸಾವಿರ.
ಏಳುವರೆ.
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಆರೂವರೆ ಕೇಳಿದ್ರೆ ಕೊಟ್ಟಿಲ್ಲ. ಆರೂವರೆ ಸಾವಿರ ರೂಪಾಯಿ ಕೇಳಿದ್ರಂತೆ, ಕೊಟ್ಟಿಲ್ಲ ಅಂತ. ಚೆನ್ನಾಗಿ ಮಾರ್ಕೆಟ್ಗೆಲ್ಲ ಒಳ್ಳೊಳ್ಳೆ ಟಗರೆ ಬರ್ತಾವೆ. ಚೆನ್ನಾಗಿ ನೋಡು ನೋಡ್ರಿ ಟಗರು. ಈ ಲೈನ್ ಎಲ್ಲ ಪೂರ್ತಿ ಅಲ್ಲಿ ಮಾಡಿರೋ ಟಗರುಗಳೇ. ಆಸೆ. ಹಾ, ಹೌದಾ?
ಫಾಲೋವರ್ಸ್.
ನಮ್ಮ ಫಾಲೋವರ್ಸ್ ನೋಡ್ರಿ. ಏನ್ ನಿಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ. ಏನ್ ಟಗರ್ ಹಾಕೊಂಡ್ ಬಂದಿರಾ?
ಈಗಿಲ್ಲ, ಜಸ್ಟ್ ಕೊಟ್ಟಿದ್ದು.
ಕೊಟ್ರ? ಏನ್ ರೇಟಿಗೆ ಕೊಟ್ರಿ?
ಹದಿನೆಂಟು ಸಾವಿರ.
ಎಷ್ಟಲ್ಲಾಗಿದ್ವು?
ಮರಿ ಕುರಿ.
ಇನ್ನ ಮರಿ ಕುರಿನಾ?
ನಿಮ್ಮ ಫಾಲೋವರ್ಸ್ ನಾವು.
ಹೌದಾ, thanks ಕಣ್ರಿ. ನೋಡ್ತಿರ್ತೀರಾ? ಹಾ,
ನೀವೆಲ್ಲೆಲ್ಲಿ
ನೋಡ್ತಾ ಇರ್ತೀರ? ಹಾ ಹೌದು, ಚೆನ್ನಾಗ್ ಬರುತ್ತಾ? ಹಾ ಆಗ್ತದೆ. ಹಾ ಸರಿ ನೋಡ್ರಿ, ಇದು ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ
ಏನ್ ರೇಟ್ ಹೇಳಿದ್ರಿ?
ಅಣ್ಣ ಇಪ್ಪತ್ತೈದು ಅಂತ ಹೇಳಿನಿ, ಒಂದ್ ಹೇಳಿನಿ, ನಾಲ್ಕು ನಾಲ್ಕಲ್ಲ ಅಣ್ಣ.
ಇಪ್ಪತ್ತೈದು ಸಾವಿರ ರೂಪಾಯಿ ಒಂದು. ಎಷ್ಟ ಎಷ್ಟಲ್ಲ ಅಣ್ಣ? ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅದೇ ಇಪ್ಪತ್ತೆರಡರ ಕೇಳಕತ್ತ ಅಣ್ಣ, ಕೊಟ್ಟಿಲ್ಲ ಇಲ್ಲ.
ಕೊಟ್ಟಿಲ್ಲ. ಫೈನಲ್ ರೇಟ್ ನೋಡ್ರಿ, ಫೈನಲ್ ಇಪ್ಪತ್ಮೂರುವರೆ ಬಂದ್ರೆ ಬಿಡ್ತಾರಂತೆ.
ಇಪ್ಪತ್ಮೂರುವರೆ ಬಂದ್ರೆ ಬಿಡ್ತೇವೆ ಅಣ್ಣ.
ವಾರ ವಾರ ಬರ್ತೀರಣ್ಣ?
ವಾರ ಐದು ಸಂತೆಗೆ ಇರ್ತೇವೆ.
ಹಿಂಗೆ ಅಲ್ಲಾಗಿರೋವೆ ಹಾಕೊಂಡ್ ಬರ್ತೀರಾ?
ಹಾಂ ತರ್ತೇವೆ ಅಣ್ಣ, ಎಲ್ಲ
ತರ್ತೀರ ನೋಡ್ರಿ, ಬರ್ಬೋದು. ಚೆನ್ನಾಗಿದೆ ಟಗರು, ಒಳ್ಳೆ ಟಗರು.
ಭಾಳ ದಿವಸ ಬಂದ ಅಣ್ಣ ಇವತ್ತು.
ಹಾ ಬಂದಿರ್ಲಿಲ್ಲ, ಬಹಳ ದಿವಸಕ್ಕೆ ಬಂದೆ ನೋಡ್ರಿ. ಹೆಂಗದ ಇಲ್ಲೂ ನೋಡ್ರಿ ಟಗರು ಚೆನ್ನಾಗಿದಾವೆ. ಹುಡುಗನ್ ಕೈಯಾಗೈತಲ್ಲ ನೋಡ್ರಿ, ಅದು ಬ್ಲಾಕ್ ಕಲರ್ ಹೆಂಗೈತೆ, ಬಹಳ ಚೆನ್ನಾಗಿದೆ ಬ್ಲಾಕ್ ಕಲರ್ ಇರೋದು ಟಗರು.
ಏ ಹದಿನೈದು ವರ್ಷ ದೂಜಿನ ಮರಿ ಅದು, ದೂಜಿನ ಮರಿ.
ಹೌದು, ಇದು ಆಡೈತಣ್ಣ?
ಹಾ ಆಡೈತಿ
ಆಡೈತೆ ಅಣ್ಣ. ಏನ್ ರೇಟ್ ಹೇಳ್ದಣ್ಣ?
ಅಣ್ಣ. ಮೂವತ್ತೈದು ಅಣ್ಣ, ಮೂವತ್ತೊಂದಕ್ಕೆ ಬಂದ್ರೆ ಕೊಡ್ತೀವಿ.
ಮೂವತ್ತೈದು ಸಾವಿರ ರೂಪಾಯಿ ಹೇಳಿದ್ರಾ?
ಹಾ ಬೇಸ್ ಮಕ ತೋರ್ಸೋದು.
ಹಾ ಹಾ ಮೂವತ್ತೈದು ಸಾವಿರ ರೂಪಾಯಿ ಹೇಳಿದ್ರಿ. ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ಇವಾಗ ಎರಡಲ್ಲಿ ಉದಿಸೈತಿನ
ಮೂವತ್ ಮೂವತ್ತೈದು ನೋಡ್ರಿ, ಮೂವತ್ ಹಾ
ಇಪ್ಪತ್ತಾರು ಇಪ್ಪತ್ತೇಳು ಕೇಳ್ತಾರಣ್ಣ. ಮೂವತ್ನಾಲ್ಕು ಮೂವತ್ತೈದು ಬಂದ್ರೆ ಬಿಡ್ತೀವಿ. ಏ ಅದು ಬಿಟ್ಟೆ ಅಣ್ಣ,
ಮೂವತ್ನಾಲ್ಕು ಸಾವಿರ ರೂಪಾಯಿ ಲಾಸ್ಟ್ ಫೈನಲ್ ಅಂತೆ. ಎರಡಲ್ಲಿ ಹಾಕೈತಂತೆ. ಎರಡಲ್ಲ ಅಣ್ಣ?
ಎರಡಲ್ಲಿ ಇವಾಗ ಉದಿಸೈತಿನ.
ಇನ್ನ ಈಗ ಎರಡಲ್ಲಿ ಉದುರು ಹಾಕಿದೆ ಅಂತ ನೋಡ್ರಿ, ಚೆನ್ನಾಗಿದೆ.
ಬೆಳ್ಳುಳ್ಳಿ ಕಾಳಿ ಮಕ್ಕದ್ದು, ಕಾಳಿ ಮಕ್ಕದ್ದು, ಬೆಳ್ಳುಳ್ಳಿ ಕಾಳಿ ಹಿಂಗೆ ಇದ್ದದ್ದು.
ಕಾಳಿ ಹಾ ಹಾ ಕ್ರಾಸ್, ಕಾಳಿ ಕ್ರಾಸ್ ಅಂತ ನೋಡ್ರಿ ಇದು.
ಮೋಳಿ ಮೋಳಿ ಕ್ರಾಸ್ ಕಾಳೆಲ್ಲ
ಆ, ಮೌಳಿ ಮೌಳಿ ಮೌ- ಮೌಳಿ ಕ್ರಾಸ್,
ಏ ಮೋಳಿ ಎಲ್ಲ ಕಾಳಿ ಕಾಳಿ ಕ್ರಾಸ್.
ಕಾಳಿ ಕ್ರಾಸಾ ಅಣ್ಣ? ಏನ್ ರೇಟ್ ಹೇಳಿದ್ರಣ್ಣ ಟಗರು?
ಇದು ಮೂವತ್ತಾರು ಅಂದ್ರೆ ಅಣ್ಣ.
ಮೂವತ್ತಾರು ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಮಾರ್ಕೆಟ್ ಮೂವತ್ತೆರಡು ಮೂವತ್ತೊಂದು ಕೇಳಕತ್ತಾರ ಅಣ್ಣ, ಕೊಟ್ಟಿಲ್ಲ ಅಣ್ಣ.
ಕೊಟ್ಟಿಲ್ಲ.
ಮೂವತ್ತ್ ಮೂವ ಒಂದು ಆರಲ್ಲಿ ಐತಣ್ಣ.
ಎಷ್ಟೆಲ್ಲ ಐತಣ್ಣ? ಆರಲ್ಲ ಐತೆ. ಏನ್ ಫೈನಲ್ ರೇಟ್?
ಮೂವತ್ತ್ ಮೂರು ಮೂವತ್ನಾಲ್ಕು ಬಂದ್ರೆ ಬಿಡ್ತೇನೆ ಅಣ್ಣ.
ಮೂವತ್ಮೂರು ಮೂವತ್ನಾಲ್ಕು ಬಂದ್ರೆ ಬಿಡ್ತಾರೆ ನೋಡ್ರಿ. ಎರಡು ಟಗರ್ ಹಾಕೊಂಡ್ ಬಂದಿದ್ದಾರೆ.
ಚಂದ ಅದು ಬೀಜ ಕಣ, ಬೀಜದ ಮರಿ, ಬೀಜದ ಮರಿ, ಬೀಜದ ಮರಿ ಬಿಳೆ ಬಿಳೆ ಮಕ.
ಬೀಜದ್ದು ಅದ್ ಬೀಜದ್ದು ಹಾ ಬೀಜದ ಮರಿ ಅಂತ ನೋಡ್ರಿ ಅದು. ಹಾ ಹಾ ಬಿಳೆ ಮಕ ಚೆನ್ನಾಗಿದೆ ರೀ. ಮಕ ಲಕ್ಷಣ ಮಾತ್ರ ಬಹಳ ಚೆನ್ನಾಗಿದೆ.
ಹ್ಞೂ
ಇದೇನ್ ರೇಟ್ ಹೇಳಿದ್ರಣ್ಣ?
ಇಪ್ಪತ್ತಾರು ಅಂದೆ ಅಣ್ಣ.
ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳ್ತಾ ಇದಾರೆ ನೋಡ್ರಿ ಬೀಜದ್ದು ಅಂತೆ. ಎಷ್ಟೆಲ್ಲ ಐತಣ್ಣ?
ಎರಡಲ್ಲ ಐತೆ.
ಎರಡಲ್ಲ ಐತೆ ನೋಡ್ರಿ. ಒಳ್ಳೊಳ್ಳೆ ಟಗರು ಬಂದಿದಾವೆ Kudligi ಮಾರ್ಕೆಟ್ ನೋಡ್ರಿ. ಹೆಂಗೆ ಟಗರು ಮಾತ್ರ ಬಹಳ ಚೆನ್ನಾಗಿದೆ. ನಮ್ ದುರ್ಗಾ ಮಾರ್ಕೆಟ್ ಈ ಟಗರು ಬರಲ್ಲ, ಈ ಸೈಡ್ ಎಲ್ಲ ಈ ಟಗರು ಬರ್ತತೆ ಹೊಸಪೇಟೆ. ಅಣ್ಣ ಏನ್ ರೇಟ್ ಹೇಳ್ದಣ್ಣ?
ಇಪ್ಪತ್ತಾರೂವರೆ.
ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಅಂತ ನೋಡ್ರಿ.
ಆರೂವರೆ.
ಇದಣ್ಣ ಇದು ಇಪ್ಪತ್ತಾರೂವರೆ ಅಂತ ನೋಡ್ರಿ.
ಇಪ್ಪತ್ತಾರೂವರೆ.
ಅಲ್ಲಿ ಮಾಡೈತಣ್ಣ?
ಹಾಂ, ಎರಡಲ್ಲ.
ಎರಡಲ್ಲಾಗೈತಂತೆ. ವಾರ ವಾರ ತರ್ತೀರಾ? ವಾರ ವಾರ ತರ್ತಾರ ನೋಡ್ರಿ. ಚೆನ್ನಾಗೈತೆ. ಸರಿ, ಒಳ್ಳೊಳ್ಳೆ ಟಗರು ಇವು. ಟಗರು ನೋಡ್ರಿ ಬಹಳ ಚೆನ್ನಾಗಿದಾವ ಟಗರು.
ಏನ?
ಒಳ್ಳೊಳ್ಳೆ ಟಗರುಗಳು ಕೂಡ್ಲಿಗಿ ಮಾರ್ಕೆಟ್ ಈ ವಾರ ಮಾತ್ರ ಬಹಳ ಬಂದವ. ನಾನು ನಾಳೆ ಒಂದ್ ತಿಂಗಳಾಯ್ತು ವಿಡಿಯೋ ಮಾಡ್ದಲೆ, ಬಹಳ ಚೆನ್ನಾಗಿದಾವೆ ಟಗರು. ಸ್ವಲ್ಪ ಕೆಂಗೂರಿ ಕ್ರಾಸ್ ಬರ್ತವೆ ಬಂದ್ರು ಟಗರು ಮಾತ್ರ ಬಹಳ ಚೆನ್ನಾಗಿದೆ. ಅಣ್ಣ ಏನ್ ರೇಟ್ ಹೇಳ್ತಾ ಅಣ್ಣ ಜೊತೆ?
ಜೊತೆ ಅರವತ್ತೈದು ಹೇಳು.
ಜೊತೆ ಅರವತ್ತೈದು. ಎರಡು ಎರಡೆರಡಲ್ಲ, ನಾಲ್ಕು ನಾಲ್ಕಲ್ಲ, ಆರಲ್ಲು, ಎರಡಲ್ಲು.
ಆಡಲ್ಲ, ಎರಡು ಎರಡಲ್ಲ.
ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಅರವತ್ತೈದು ಹೇಳಿ ಅಣ್ಣ.
ಅರವತ್ತೈದು ಹೇಳಿದ್ರ. ಮಾರ್ಕೆಟ್ ಇನ್ನ ಕೇಳಿಲ್ಲ, ಕೇಳ್ಯಾರ ಕೊಟ್ಟಿಲ್ಲ.
ಐವತ್ತೈದು ತನಕ ಕೇಳ್ಯಾರ.
ಐವತ್ತೈದರ ತನಕ ಕೇಳ್ಯಾರ ಅಂತ ಕೊಟ್ಟಿಲ್ಲ ನೋಡ್ರಿ. ಟಗರು ಮಾತ್ರ ಚೆನ್ನಾಗಿದಾವೆ, ಚೆನ್ನಾಗಿದೆ, ಗಟ್ಟಿ ಟಗರು ಬಹಳ ಚೆನ್ನಾಗಿದೆ. ಇವು ಅಷ್ಟೇ, ಇವು ಟಗರು ಬಹಳ ಚೆನ್ನಾಗಿದಾವೆ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಜೊತೆ ಐವತ್ತು. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್? ಕೊಟ್ಟಿಲ್ಲ. ಮೂವತ್ತೈದಕ್ಕೆ ಕೇಳಿದ್ರೆ ಕೊಟ್ಟಿಲ್ಲ. ಏನಣ್ಣ ಫೈನಲ್ ರೇಟು? ನಲವತ್ತರ ಮೇಲೆ ನೋಡ್ರಿ ಜೊತೆ, ಜೊತೆ ನಲವತ್ತರ ಮೇಲೆ ನೋಡ್ರಿ. ಮನೆ ತ ಸಾಕಿರವ ತಂದಿರವ ಅಣ್ಣ? ತಂದಿರವ ನೋಡ್ರಿ. ನಮ್ ಸೈಡ್ ಕರೆ ಕುರಿ ಚೆನ್ನಾಗಿದಾವ, ಕರೆ ಕುರಿ ಗಟ್ಟಿ ಇದಾವೆ ಕರೆ ಕುರಿ. ವ್ಯಾಪಾರ ಆಗ್ತವೆ, ನೋಡೋಣ.
ಏನ ಯೂಟ್ಯೂಬ
ಹಾ ಚೆನ್ನಾಗಿದಾವ ನೋಡ್ರಿ. ಯಾವಾಗಿಂತ ಅಂದ್ರೆ ಚೆನ್ನಾಗಿದಾವ ನೋಡ್ರಿ ಟಗರು.
ಏನ್ ಹೇಳ್ಬೇಕು ಹೇಳ, ವಿಡಿಯೋ ಮಾಡೋಣ.
ಎರಡು ಎರಡು ನಾಲ್ಕು ಐದು ಟಗರು ಚೆನ್ನಾಗಿದಾವೆ. ಅವು ಆ ಕಡೆ ಒಂದ್ ಟಗರು ಐತಲ್ಲ ಅಣ್ಣ.
ಬಾ ಬಾ ಇಲ್ಲಿ, ಇಲ್ಲಿ ಮಾತಾಡಮ್ಮ ಈ ಕಡೆ ಫ್ರಂಟ್
ಅಣ್ಣ ಏನು ಗುಂಡನ ಹೆಣ್ಗುರಿನ?
ಹೆಣ್ಗುರಿ ಹಾ ಫ್ರಂಟ್ ಬಾ.
ಹೆಣ್ಗುರಿ ಅಂತ. ಏ- ಏನ್ ರೇಟ್ ಹೇಳಿದ್ದೆ ಅಣ್ಣ?
ಹಾ ಕೇಳ ಬಾ, ಈ ಕಡೆ ಬಾಣ ಇಲ್ಲ.
ಅಣ್ಣ ಫ್ರಂಟ್ ಬಾ ಅಂತೀರಿ. ಏನ್ ರೇಟ್ ಹೇಳ್ದೆ ಅಣ್ಣ ಹೆಣ್ಗುರಿ? ಏನ್ ರೇಟ್ ಹೇಳ್ದೆ? ಇಪ್ಪತ್ತೊಂದ್ ಸಾವಿರ ರೂಪಾಯಿ. ಏನು ಮಾರ್ಕೆಟ್ ಏನ್ ರೇಟ್ ಕೇಳಿದ್ರು?
ಮಾರ್ಕೆಟ್ ರೇಟ್
ಮಾರ್ಕೆಟ್ ರೇಟ್ ಇಪ್ಪತ್ತೊಂದ್ ಸಾವಿರ. ಪಾರ್ಟಿ ಇನ್ನೇ ಏನು ಕೇಳಿಲ್ಲ.
ಏನು ಕೇಳಿ
ಹದಿನೇಳರಂಗ್ ಕೇಳ್ತಾರೆ, ಕೊಟ್ಟಿಲ್ಲ. ಹದಿನೇಳರ ಹದಿನೇಳರ ಮೇಲೆ ಬಂದ್ರೆ ಕೊಡ್ತಾರ ನೋಡ್ರಿ. ಕರೆ ಕುರಿ ಚೆನ್ನಾಗಿದೆ ಅಣ್ಣ. ಏನ್ ರೇಟ್ ಹೇಳ್ತಾ ಅಣ್ಣ ಕರೆ ಕುರಿ? ಜೊತೆ ನಲವತ್ತು ಸಾವಿರ. ಎರಡೆರಡಲ್ಲ, ಎರಡಲ್ಲ ಅಂತ ನಲವತ್ತು ಸಾವಿರ ರೂಪಾಯಿ ನೋಡ್ರಿ ಜೊತೆ. ನಮ್ ದುರ್ಗಾ ಬರ್ತಾವಲ್ಲ ಸೇಮ್. ಏ ಇಲ್ಲ, ಚೆನ್ನಾಗಿದೆ ಹೆಣ್ ಕುರಿ ಎಲ್ಲ ಚೆನ್ನಾಗಿದೆ. ಈ ಸೈಡಲ್ಲೇ ಹೆಣ್ ಕುರಿನೇ, ಇವೆಲ್ಲ ಹೆಣ್ ಕುರಿನೇ. ದುರ್ಗಾ ಅಣ್ಣ? ಹಾ ನೋಡ್ರಿ, ಈ ಸೈಡ್ ಎಲ್ಲ ಹೆಣ್ ಕುರಿನೇ. ಒಳ್ಳೊಳ್ಳೆ ಹೆಣ್ ಹೆಣ್ ಕುರಿ ಅಂತೂ ಮಸ್ತ್ ಬಂದ್ಬಿಟ್ಟದಾವ ಹೆಣ್ ಕುರಿಗಂತೂ. ಕೂಡ್ಲಿಗಿ ಮಾರ್ಕೆಟ್ ಹೆಣ್ ಕುರಿಗೆ ಏನ್ ತೊಂದ್ರೆ ಇಲ್ಲ. ಬಹಳ ಜನ ಕೇಳ್ತಿದ್ರು ಅಣ್ಣ ಕೆಂಗು ಹೆಣ್ ಕುರಿ ಅಣ್ಣ ತೋರ್ಸು ಅಂತ, ತೋರಿಸ್ತೀನಿ ನೋಡ್ರಿ. ಇವೆಲ್ಲ ಈ ಸೈಡ್ ಏನೈತೆ ಇದೆಲ್ಲ ಹೆಣ್ ಕುರಿನೇ ಈ ಸೈಡ್. ಏನ್ ರೇಟ್ ಹೇಳ್ತಕ್ಕ ಮೇಕೆ? ಹನ್ನೆರಡು ಸಾವಿರ. ಆ ಹನ್ನೆರಡು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಮೇಕೆ.
ಪೂರ್ತಿ ಬ್ಲಾಕ್, ಬಹಳ ಚೆನ್ನಾಗಿದಾವೆ ಟಗರು ಮಾತ್ರ ಪೂರ್ತಿ ಬ್ಲಾಕ್. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ? ಹದಿನೆಂಟು ಸಾವಿರ ರೂಪಾಯಿ ಒಂದು ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿ ಒಂದು ಹೇಳ್ತಾರ ಅಣ್ಣ. ಎಷ್ಟಲ್ಲಾಗ ಇದಾವ ಅಣ್ಣ? ಅಲ್ಲಿ ಹಾಕಿಲ್ಲ, ಇನ್ನ ಇನ್ನ ಅಲ್ಲಿ ಹಾಕಿಲ್ಲ. ಕೊಂಬ್ ನೋಡ್ರಿ ಹೆಂಗ್ ಹೊರಟಿದಾವೆ ಟಗರ, ಕೊಂಬ್ ನೋಡ್ರಿ ಬಹಳ ಚೆನ್ನಾಗಿದಾವೆ. ಹನ್ನೆರಡು ಸಾವಿರ ರೂಪಾಯಿ ಒಂದು ಹೇಳ್ತಿದ್ದಾರೆ. ಓ ಚೆನ್ನಾಗಿ ಎಲ್ಲ ಮೇಕೆ ನೋಡ್ರಿ. ಕೇಳ ಕೇಳೋಣ, ಇಲ್ಲ ಇಲ್ಲೊಂದ್ ಜೊತೆ ಟಗರ್ ಐತೆ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ ಜೊತೆ ಟಗರು?
ಜೊತೆ ಅರವತ್ತೇಳು.
ಜೊತೆ ಅರವತ್ತು ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣಾರು ಇವ್ರೆ. ಅಣ್ಣ ಎಷ್ಟಲ್ಲಾಗೈತವ ಅಣ್ಣ?
ಇನ್ನು ಅಲ್ಲಿ ಮಾಡಿಲ್ಲ.
ಇನ್ನು ಅಲ್ಲಿ ಇನ್ನು ಅಲ್ಲಿ ಮಾಡಿಲ್ಲ, ಇನ್ನು ಅಲ್ಲಿ ಮಾಡಿಲ್ಲ ಅಂತ ಜೊತೆ ಅರವತ್ತು ಸಾವಿರ ರೂಪಾಯಿ. ಏ ಅಲ್ಲಿ ಮಾಡ್ಯದ ಅಣ್ಣ?
ಅಲ್ಲಿ ಮಾಡಿಲ್ಲ ರೀ, ನೋಡ್ರಿ.
ಇಲ್ಲ ಮಾಡಿಲ್ಲ, ಇನ್ನು ಅಲ್ಲಿ ಮಾಡಿಲ್ಲ ಅಂತ ನೋಡ್ರಿ. ತೋರಿಸ್ತೀನಿ ಟಗರು ಎರಡು ಎಷ್ಟು ಉದ್ದ ಇದಾವೆ. ಇನ್ನು ಎಷ್ಟು ದಿನದಾಗ ಕೆಡವ್ಬೋದು ಅಲ್ಲಿ ಕೆಡವಿದ್ರೆ?
ಇನ್ನ ಎರಡು ಮೂರು ತಿಂಗಳು.
ಇನ್ನ ಎರಡು ಮೂರು ತಿಂಗಳು ಹೋಗ್ಬೇಕಂತ ನೋಡ್ರಿ ಅಲ್ಲಿ ಕೆಡೋಕೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಐವತ್ತು ಕೇಳ್ಯಾರ.
ಕೊಟ್ಟಿಲ್ಲ, ಐವತ್ತು ಕೇಳಿದಾರಂತೆ, ಕೊಟ್ಟಿಲ್ಲ ಅಂತ ನೋಡ್ರಿ. ಟಗರ್ ಇದೈತಲ್ಲ ಕೆಂದ ಟಗರು ಹಿಂಗಿರ್ಬೇಕು. ನಿಧಾನ ನಿಧಾನ. ಇವೇನ್ ಗುಂಡಣ್ಣ ಹೆಣ್ಣಣ್ಣ?
ಎಣ್ಣೆ ಎಣ್ಣೆ.
ಹೆಣ್ಣಂತ ನೋಡ್ರಿ ಇವು.
ಇವೆಣ್ಣ ನಲವತ್ತೈದು ಸಾವಿರ ಹೇಳಿ.
ಜೊತೆ ಜೊತೆ ನಲವತ್ತೈದು ಸಾವಿರ ರೂಪಾಯಿ ಹೇಳಿದಾರ ಅಣ್ಣ. ವಾರ ವಾರ ತರ್ತೀರಣ್ಣ ಮಾರ್ಕೆಟಿಗೆ?
ವಾರ ವಾರ ಮಾರ್ಕೆಟ್ ಇರುತ್ತೆ.
ಹಾ,
ಕೆರೂರು ಸಂತಿಗೆ ಹೋಗ್ತೀವಿ, ಬೊಮ್ಮಳಿ ಸಂತಿಗೆ ಹೋಗ್ತೀವಿ, ಐನಹಳ್ಳಿ ಸಂತಿಗೆ ಹೋಗ್ತೀವಿ, ಹರಿಹರ ಸಂತಿಗೆ ಹೋಗ್ತೀವಿ.
ಬೊಮ್ಮಿನಹಳ್ಳಿಗೂ ಹೋಗ್ತೀರ, ಐನಹಳ್ಳಿ ಸಂತೆಗೂ ಹೋಗ್ತಾರಂತೆ. ಹಾ ಹಾ ಈ ಕೆಂದ ಟಗರು ಮಾತ್ರ ಸಖತ್ತಾಗೈತೆ ಈ ಮಾರ್ಕೆಟ್ನಾಗೆ. ಅಣ್ಣ ಓತಾನ ಮೇಕೆ ಅಣ್ಣ?
ಮೇಕೆ
ಏನ್ ರೇಟ್ ಹೇಳಿದ್ರಣ್ಣ ಮೇಕೆ?
ನಾವು ಹನ್ನೆರಡು ಸಾವಿರ
ಹನ್ನೆರಡು ಸಾವಿರ ರೂಪಾಯಿ ಒಂದು ಮೇಕೆ ಹೇಳ್ತಾರೆ ನೋಡ್ರಿ. ಇನ್ನು ಯಾವ ಈಲ್ ಆಗಿಲ್ಲ, ಒಂದೊಂದು ಈಲ್ ಆಗಿದಾವೆ.
ಇಲ್ಲಿ ಹಾಕಿ
ಹನ್ನೆರಡು ಸಾವಿರ ರೂಪಾಯಿ ನೋಡ್ರಿ. ನಮ್ಮ Kudligi ಮಾರ್ಕೆಟಿಗೆ ಮೇಕೆ ಈ ತರ ಮೇಕೆ ಬರ್ತಾವ. ಪಟ್ಲಿ ಮರಿ ಎರಡು ಬಹಳ ಚೆನ್ನಾಗಿದಾವ ಅಣ್ಣಾರ್ ತಗೆ. ಅಣ್ಣ ತಗೊಂಡಿದ್ದ ಕೊಡೋದಣ್ಣ? ಏನ್ ರೇಟ್ ಹೇಳಿದ್ರಣ್ಣ?
ಹದಿಮೂರು ಆದ್ರೆ ಕೊಡ್ತೀವಿ ನೋಡ್ರಿ. ಹದಿನಾಲ್ಕು ಕೇಳ್ತೀವಿ, ಹದಿಮೂರು ಸಾವಿರ ಆದ್ರೆ ಕೊಡ್ತೀವಿ.
ಏನ್ ರೇಟ್ ಅಣ್ಣ?
ಹದಿನಾಲ್ಕುವರೆ ಹೇಳ್ತೀರಿ, ಹದಿಮೂರು
ಹಾ, ಹದಿನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ಲಾಸ್ಟ್ ಹದಿಮೂರು ಸಾವಿರ ಬಂದ್ರೆ ಬಿಟ್ಕೊಡ್ತಾರ. ಪಟ್ಲಿ ಮರಿ ಚೆನ್ನಾಗಿದಾವೆ ಎರಡು. ಇದು ರೇರ್ ಸಿಗೋದು ಈ ಈ ಕಲರ್ ವೈಟ್ ಅಂಡ್ ಬ್ಲಾಕ್ ಚೆನ್ನಾಗಿದೆ. Chandravalli Express
ಬರ್ತಾರೆ ಹೇಳೋ ಎಲ್ಲ ಮಾರ್ಕೆಟ್.
ಟಗರ್ ಚೆನ್ನಾಗಿದೆ. ಅಪ್ಪಿ ಏನ್ ರೇಟ್ ಹೇಳಿದ್ರಪ್ಪಿ ಟಗರು?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಟಗರ್ ಹೇಳ್ತಾರೆ ನೋಡ್ರಿ. ಎಷ್ಟಲ್ಲಿ ಮಾಡೈತಪ್ಪಿ? ಕಡೆಯಲ್ಲ, ಕಡೆಯಲ್ಲ ನೋಡ್ರಿ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾನೆ ನೋಡಿದ್ರೆ.
ವ್ಯಾಪಾರ ಆಯ್ತಣ್ಣ?
ಹಾ, ವ್ಯಾಪಾರ ಆಯ್ತು.
ಏನ್ ರೇಟಿಗೆ ಆಯ್ತ್ರಣ್ಣ ವ್ಯಾಪಾರ?
ಇದು ಹದಿನೇಳು ಸಾವಿರ ಆಯ್ತು.
ನೋಡ್ರಿ, ಹದಿನೆಂಟು ಸಾವಿರ ರೂಪಾಯಿಗೆ ವ್ಯಾಪಾರ ಮಾಡ್ಕೊಂಡಿದ್ದಾರೆ Kudligi ಮಾರ್ಕೆಟ್ನಾಗ ಹದಿನೆಂಟು ಸಾವಿರ ರೂಪಾಯಿಗೆ. ಇನ್ನ ಅಲ್ಲಿ ಹಾಕಿಲ್ಲ ಅಣ್ಣ?
ಇನ್ನು ಅಲ್ಲ ಹಾಕಿ.
ಇನ್ನ ಅಲ್ಲಿ ಹಾಕಿಲ್ಲ. ಏನಕ್ಕೆ ತಗೊಂಡ್ರಣ್ಣ, ಸಾಕಾಕ ಅಥವಾ ನೀವು ಕೊಟ್ಟಿದ್ದೀರಾ?
ಇದು ನಾವು ಕೊಟ್ಟಿರೋದು.
ನೋಡ್ರಿ, ಇವ್ರು ಇವ್ರು ಇವ್ರಿಗೆ ಪಾರ್ಟಿ ಕೊಟ್ಟಿದಾರಂತೆ ಹದಿನೆಂಟು ಸಾವಿರ ರೂಪಾಯಿ. ಚೆನ್ನಾಗಿದೆ ಸಾಕಾಣಿಕೆ ಮಾಡಕ್ಕೆ, ಚೆನ್ನಾಗಿದಾವ. ಕೊಂಬು ಹೊರಟಿದಾವೆ, ಎಲ್ಲ ಹೊರಟಿದಾವೆ. ಕೇಳೋಣ ಅಣ್ಣನ. ಅಣ್ಣ, ಏನ್ ರೇಟ್ ಹೇಳ್ದ ಅಣ್ಣ ಜೊತೆ?
ಹದಿನಾಲ್ಕುವರೆ.
ಜೊತೆ ಹದ್ನಾಲ್ಕೂವರೆ. ಮಾರ್ಕೆಟ್ ಏನ್ ರೇಟ್ ಕೇಳಿದ್ರಣ್ಣ?
ಹನ್ನೆರಡುವರೆ.
ನೋಡ್ರಿ, ಹದ್ನಾಲ್ಕೂವರೆ ಜೊತೆ ಹೇಳಿದ್ರಂತೆ, ಹನ್ನೆರಡುವರೆ ಮಾರ್ಕೆಟ್ ಕೇಳಿದ್ರೆ ಕೊಟ್ಟಿಲ್ಲ. ಲಾಸ್ಟ್ ಹದ್ಮೂರಕ್ಕ?
ಹದಿಮೂರುವರೆ ಲಾಸ್ಟ್.
ಲಾಸ್ಟ್ ಹದ್ಮೂರುವರೆ ಅಂತ ನೋಡ್ರಿ. ಚೆನ್ನಾಗಿದೆ ಎರಡು ಪಟ್ಲಿ ಮರಿ. ಇಲ್ಲೊಂದು ಟಗರ ಐತೆ, ತೋರಿಸ್ತೀನಿ ತಡ್ರಿ. ಟಗರ ಐತೆ ನೋಡ್ರಿ. ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ತನಕ ಕೇಳಿದ್ರಂತೆ, ಕೊಟ್ಟಿಲ್ಲ ಅಂತೆ ಪಾರ್ಟಿ. ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ತನಕ ಕೇಳಿದ್ರೆ ಕೊಟ್ಟಿಲ್ಲ. ವ್ಯಾಪಾರ ಆಗ್ತೈತೆ. ಚೆನ್ನಾಗಿ ಟಗರ್ ಮಾತ್ರ ಚೆನ್ನಾಗೈತೆ. ಏನ್ ರೇಟ್ ಹೇಳಿದ್ರಣ್ಣ ಟಗರು? ಐವತ್ತಾರು ಸಾವಿರ ರೂಪಾಯಿ ಟಗರು ಹೇಳ್ತಾರೆ ನೋಡ್ರಿ. ಗುಂಡನು ಸೇರಾ ಜೊತೆನಾ? ಜೊತೆ ಗುಂಡ, ಇದೊಂದು ಟಗರು, ಐವತ್ತಾರು ಸಾವಿರ ರೂಪಾಯಿ ಜೊತೆ. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್? ಅರೋ ಎಷ್ಟು? ನಲವತ್ತೈದಕ್ಕೆ. ನಲವತ್ತೈದಕ್ಕೆ ಕೇಳ್ತಾರೆ, ಕೊಟ್ಟಿಲ್ಲ. ಇನ್ನೊಂದ್ ಸಾವಿರ ಬಂದ್ರೆ ಬಿಟ್ಕೊಡ್ತೀರಾ? ನಲವತ್ತಾರು ಸಾವಿರಕ್ಕೆ ಬಿಟ್ಕೊಡ್ತೀರಾ? ನಲವತ್ತಾರು ಸಾವಿರ ರೂಪಾಯಿ ಜೊತೆ ಬಿಟ್ಕೊಡ್ತಾರೆ ನೋಡಿ. ಎಷ್ಟಲ್ಲ ಅಣ್ಣ? ಆರ್ ಆರ್ ಅಲ್ಲ ಅಣ್ಣ. ಎಂಟ್ ಕುರಿ ಅಣ್ಣ? ಎಂಟ್ ಗುಂಡ. ಏನ್ ರೇಟ್ ಅಣ್ಣ ಗುಂಡ? ಇಪ್ಪತ್ತೊಂದ್ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಗುಂಡ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್? ಎಷ್ಟು? ಹದಿನೈದು ಸಾವಿರ ಕೊಟ್ಟಿಲ್ಲ. ಏನ್ ರೇಟ್ ಬಿಟ್ಕೊಡ್ಬೇಕಂತಣ್ಣ? ಲಾಸ್ಟ್ ಹತ್ತೊಂಬತ್ತಕ್ಕೆ ಬಿಟ್ಕೊಡ್ತಾರಂತ ಗುಂಡಾನ. ಚೆನ್ನಾಯ್ತು ಗುಂಡ ನೋಡ್ರಿ. ಇವು ಪಟ್ಲಿ ಮರಿ ಚೆನ್ನಾಗಿದಾವೆ. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಹಾ, ಅಲ್ಲ ಯೂಟ್ಯೂಬ್ನವರು ಕೇಳ್ದೆ.
ಹೇಳೋದು ಹದಿನಾಲ್ಕುವರೆ, ಕೊಡೋದು ಹನ್ನೆರಡುವರೆ.
ಹಾ, ಹನ್ನೆರಡುವರೆ ಸಾವಿರ ರೂಪಾಯಿ ಲಾಸ್ಟ್ ಫೈ ಫೈನಲ್ ಕೊಡ್ತಾರ ನೋಡ್ರಿ. ಹಾ,
ಹ್ಞೂ ಹ್ಞೂ.
ಚೆನ್ನಾಗಿದಾವೆ ನೋಡ್ರಿ ಪಟ್ಲಿ ಮರಿ
ಸುಮಾರು ಐತೆ ಬಣ್ಣ.
ಎಲ್ಲ ಒಬ್ರದ್ದು. ಏನ್ ರೇಟ್ ಹೇಳಿದ್ರಣ್ಣ? ಓನರ್ ಓನರ್ ಕೇಳೋಣ ಅಣ್ಣ. ಏನ್ ರೇಟ್ ಹೇಳಿದ್ರಣ್ಣ? ಏನ್ ರೇಟ್ ಹೇಳಿದ್ರಣ್ಣ?
ಹದಿನಾಲ್ಕು ಸಾವಿರ ಹೇಳಿ.
ಹದ್ನಾಲ್ಕು ಸಾವಿರ. ಅಗ್ರಬೊಮ್ಮಿನಹಳ್ಳಿನೂ ಹೋಗ್ತಿರಲ್ಲ ನೋಡ್ರಿ, ಇವ್ರು ಅಗ್ರಬೊಮ್ಮಿನಹಳ್ಳಿನೂ ಬರ್ತಾರೆ. ಹದ್ನಾಲ್ಕು ಸಾವಿರ ರೂಪಾಯಿ ಒಂದು ಹೇಳ್ತಿದ್ದಾರೆ.
ನಾಲ್ಕು ಸಾವಿರ ರೂಪಾಯಿ ಒಂದು. ಏನ್ ರೇಟ್ ಹೇಳಿದ್ರಣ್ಣ ಮರಿ ಕುರಿ? ಅಲ್ಲಿ ಪಟ್ಲಿ ಏಳುವರೆ, ಏಳುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ ನೋಡ್ರಿ.
ಏಳುವರೆ
ಅಗ್ರಬೊಮ್ಮೆನಹಳ್ಳಿನೂ ಹೋಗ್ತೀರಾ? ಅಗ್ರಬೊಮ್ಮೆನಹಳ್ಳಿನೂ ಬರ್ತಾರಂತೆ. ಏಳುವರೆ ಸಾವಿರ ರೂಪಾಯಿ ಒಂದು. ಏನ್ ರೇಟ್ ಕೇಳಿದ್ರಣ್ಣ ಮಾರ್ಕೆಟ್?
ಏಳು ಸಾವಿರದ ಇನ್ನೂರು ಕೇಳ್ತಾನೆ.
ಏಳು ಸಾವಿರದ ಇನ್ನೂರು ಕೇಳ್ತಾರೆ, ಕೊಟ್ಟಿಲ್ಲ.
ಏಳುವರೆ ಹಂಗೆ ಕೊಟ್ಟಿನಿ ಈಗ ಒಂದು ಆರು ಮರಿ.
ಆರು ಮರಿ ಏಳುವರೆ ಹಂಗೆ ಕೊಟ್ಟಿದಾರಂತೆ. ಇವನ್ನ ಏಳು ಸಾವಿರದ ಇನ್ನೂರು ರೂಪಾಯಿ ಹಂಗೆ ಕೇಳ್ತಾರಂತೆ, ಕೊಟ್ಟಿಲ್ಲ ಅಂತ ಅಣ್ಣ. ನೋಡ್ರಿ, ಅಗ್ರಬೊಮ್ಮೆನಹಳ್ಳಿಗೂ ಹಾಕೊಂಬರ್ತಾರೆ. ಯಾರನ್ನ ತಾಣಾರ್ ತಾಳಿ ಒಳ್ಳೆ ಮರಿ ಹಾಕೊಂಬರ್ತಾರೆ. ಹೋದ್ ಸತಿ ಬಂದಾಗ ಒಳ್ಳೆ ಮರಿ ಹಾಕೊಂಬಂದಿದ್ರು. ಚೆನ್ನಾಗಿದೆ ನೋಡ್ರಿ ಮರಿ ಎಲ್ಲ ಒಳ್ಳೊಳ್ಳೆ ಮರಿ ಬರ್ತಾವೆ Kudligi ಮಾರ್ಕೆಟಿಗೆ, ತೊಂದರೆ ಇಲ್ಲ. ಏಳುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾ ಇದಾರೆ ನೋಡ್ರಿ. ಈಗಿನ ಕೊಂಬು ಹೊರಡ್ತಾ ಇದಾವೆ. ಏಳುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಎಂಟೂವರೆ ಸಾವಿರ ರೂಪಾಯಿ ಇವು ಮೂರು, ಇವು ಮೂರು ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಈ ಸೈಡೆಲ್ಲ ಹೆಣ್ಣು ಕುರಿಗಳೇ, ಈ ಸೈಡೆಲ್ಲ ಹೆಣ್ಣು ಕುರಿಗಳು ಇವೆಲ್ಲ. ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ನೋಡ್ರಿ ಹೆಣ್ಣು ಕುರಿ. ಹತ್ತೊ ಹತ್ತೊಂಬತ್ತುವರೆ ಸಾವಿರ ಅಣ್ಣ ಹೆಣ್ಣು ಕುರಿ, ಹತ್ತೊಂಬತ್ತುವರೆ ಸಾವಿರ ರೂಪಾಯಿ ಒಟ್ಟಿಗೆ. ಹತ್ತೊಂಬತ್ತುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್. ಅಪ್ಪ ಟಗರು ನೋಡ್ರಿ, ಬಹಳ ಚೆನ್ನಾಗಿ ಟಗರು. ಅಣ್ಣ ವ್ಯಾಪಾರ ಆಯ್ತಾ? ಏನ್ ರೇಟಿಗೆ ಆಯ್ತು ಅಣ್ಣ ವ್ಯಾಪಾರ? ಹತ್ತೊಂಬತ್ತು ಸಾವಿರ ರೂಪಾಯಿಗೆ ತಗೊಂಡ್ರಾ? ಎಷ್ಟಲ್ಲ ಅಣ್ಣ? ಇನ್ನ ಅಲ್ಲ ಹಾಕಿಲ್ಲ ನೋಡ್ರಿ. ಹತ್ತೊಂಬತ್ತು ಸಾವಿರ ರೂಪಾಯಿ ತಗೊಂಡ, ಹತ್ತೊಂಬತ್ತು ಸಾವಿರ ರೂಪಾಯಿ ತಗೊಂಡಿದಾರೆ ಪಾರ್ಟಿ. ಹತ್ತೊಂಬತ್ತು ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಹತ್ತೊಂಬತ್ತು ಸಾವಿರ ರೂಪಾಯಿ ತಗೊಂಡಿದಾರೆ ನೋಡಪ್ಪ ಪಾರ್ಟಿ, ಹತ್ತೊಂಬತ್ತು ಸಾವಿರ ರೂಪಾಯಿಗೆ. ಏನ್ ರೇಟ್ ಅಣ್ಣ ಮೇಕೆ? ಮೇಕೆ ಏನ್ ರೇಟು?
ಇದ
ತಗೊಂಡಿದ್ದ ಕೊಡೋದ?
ತಗೊಂಡಿದ್ದ.
ಏನ್ ರೇಟ್ ಇದ್ದಾನ್ರಿ?
ಇದ ಹದಿಮೂರು ಸಾವಿರ ತಗೊಂಡಿವಿ.
ಹದ್ಮೂರ್ ಸಾವಿರ ರೂಪಾಯಿ ತಗೊಂಡ್ ಜೊತೆ ಜೊತೆ ಹದ್ಮೂರ್ ಸಾವಿರಕ್ಕೆ. ಮೇಕೆನ ಓತ ಮರಿನಾ?
ಹೋತ್ ಮರಿ.
ಓತ್ ಮರಿ ಜೊತೆ ಹದ್ಮೂರ್ ಸಾವಿರ ರೂಪಾಯಿ ತಗೊಂಡಿದ್ದಾರೆ. ಸಾಕಕ್ಕೆ ಎಷ್ಟ್ ತಿಂಗಳು ಸಾಕ್ತೀರಾ?
ಇದು ಮೂರ್ ತಿಂಗಳು ಸಾಕ್ತಿವಿ.
ಸಾಕಿ ಮತ್ತೆ ಇಲ್ಲೇ ಮಾರದ?
ಬೇರೆ ಕಡೆ ಇಲ್ಲ ಆದ್ರೆ ಇಲ್ಲಿ, ಬೇರೆ ಕಡೆ ಆದ್ರೆ ಬೇರೆ ಕಡೆ.
ಬೇರೆ ಕಡೆ ಆದ್ರೆ ಬೇರೆ ಕಡೆ, ಇಲ್ಲೇ ಆದ್ರೆ ಇಲ್ಲೇ. ಲಾಭ ಸಿಗುತ್ತೆ, ಏನ್ ತೊಂದ್ರೆ ಇಲ್ಲ.
ಲಾಭ ಆಗುತ್ತೆ, ಮೂರ್ ತಿಂಗಳು ಮೇಯಿಸ್ತೀವಲ್ಲ.
ಹಾ, ಮೂರ್ತಿ ಹೊರಗಡೆನ ಮನೆ ತಾಗೆ ಸಾಕ್ತೀರಾ?
ಮನೆ ತಗ ಮನೆ ತಗ ಮನೆ ತಗ ಸಾಕು.
ಮನೆ ತಾಗೆ ಸಾಕ್ತಾರ ಅಂತ ನೋಡ್ರಿ, ಹೊರಗಡೆ ಅಲ್ಲಿ ಬಿಡಲ್ಲ. ಚೆನ್ನಾಗೈತೆ. ಹಾ, ಚೆನ್ನಾಗಿದೆ ಮೇಕೆ ಮರಿ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಯ್ಯವಾ ಹದಿನಾಲ್ಕು ಸಾವಿರ ಹೇಳಿ ನೋಡಿ.
ಹಾ, ಹದ್ನಾಲ್ಕು ಸಾವಿರ. ಏನ್ ರೇಟ್ ಲಾಸ್ಟ್ ರೇಟ್?
ಲಾಸ್ಟ್ ಹದಿಮೂರು ಸಾವಿರ ಬಂದ್ರೆ ಕೊಡ್ತೀವಿ.
ಹದ್ಮೂರ್ ಸಾವಿರ ಬಂದ್ರೆ ಬಿಟ್ಕೊಡ್ತಾರ. ಪಟ್ಲಿ ಮರಿ.
ಬಟ್ಲಿ ಮರಿ.
ಇವೆಲ್ಲ ಬ್ಲಾಕ್ ಕಲರ್ ಹೆಣ್ ಕುರಿ. ಅಣ್ಣ ಏನ್ ರೇಟ್ ಅಣ್ಣ? ಹೆಣ್ ಕುರಿ ಅಲ್ಲಣ್ಣ ಎಲ್ಲ ಏನ್ ರೇಟ್ ಹೇಳಿದ್ರಣ್ಣ? ಎಲ್ಲ ಹದಿನೇಳುವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ ನೋಡ್ರಿ. ಬ್ಲಾಕ್ ಕಲರ್ ಸ್ವಲ್ಪ ಮೌಳಿನೂ ಬರ್ತವೆ. ಬ್ಲಾಕ್ ಕಲರ್ ಹದಿನೇಳುವರೆ ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಮಾರ್ಕೆಟಿಗೆ Kudligi ಮಾರ್ಕೆಟಿಗೆ ಬರ್ತವೆ ಈ ತರ ಹೆಣ್ ಕುರಿ. ಸ್ಟಾರ್ಟಿಂಗ್ ಟಗರು ಎಲ್ಲ ತೋರಿಸಿದ್. ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಟಗರು ಇದು? ಏನ್ ರೇಟ್ ರೀ ಯಜಮಾನ್ರೆ ಟಗರು?
ಆರು ವರ್ಷ
ಅಂದ್ರೆ ಯಜಮಾನ್ರು ಹದಿನಾರುವರೆ ಸಾವಿರ ರೂಪಾಯಿ ಹೇಳ್ತಾರೆ. ಯಜಮಾನ್ರೆ ಅಲ್ಲಾಕೇತ?
ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಹದಿನಾರುವರೆ ಸಾವಿರ ರೂಪಾಯಿ. ಏನ್ ರೇಟ್ ಕೇಳಿದ್ರು ಮಾರ್ಕೆಟ್?
ಏನು ವ್ಯಾಪಾರ ಹೇಳ್ತೀವ, ರೇಟ್ ತಗೊಂಬ.
ಹಾ ತಾಣ ಹದಿನಾರುವರೆ ಸಾವಿರ ರೂಪಾಯಿ ಚೆನ್ನಾಗಿ.
ಫೋಟೋ ಯಾಕೆ ತಗೊಂಡ್ರಿ?
ಏ ಯೂಟ್ಯೂಬ್ ರೀ, ವಿಡಿಯೋ ಬರ್ತತೆ. Kudligi ಮಾರ್ಕೆಟ್ನಾಗ ಇಂತಿಂತ ರೇಟ್ ಇದಾವೆ, ಇಂಥ ವಾರ ಸಂತೆ ನಡೀತತೆ ಅಂತ. ಎಷ್ಟಲ್ಲ ಯಜಮಾನ್ರೆ?
ಮಾಡಿಲ್ರಿ, ನಾವು ಜಾತ್ರೆ ಐತಿ ಮೊನ್ನೆ ನಾಳೆ, ಅದಕ್ಕೆ ತಗೊಂಬಂದ್ರಿ.
ಹಾ ಹಾ ಹಾ
ಅದು ಹುಡುಗ ಒಪ್ಪಂಗಿಲ್ಲ ಅದ ಸುಮ್ಮನೆ.
ಹಾ ಹದಿನಾಲ್ಕು ಸಾವಿರ ತಗೊಂಡಿದ್ದ?
ಹ್ಞೂ.
ಹಾ, ಹದಿನಾಲ್ಕು ಸಾವಿರ ರೂಪಾಯಿ ತಗೊಂಡಿದ್ದಂತಿದು. ಯಜಮಾನ್ರು ಜಾತ್ರೆಗೆ ಹದಿನಾಲ್ಕು ಸಾವಿರ ರೂಪಾಯಿ ತಗೊಂಡಿದ್ದಾರೆ.
ಏ ಮಂಜಣ್ಣ.